ಎಲ್ಲರಿಗೂ ಚಾಲೆಂಜಿಂಗ್ ಸ್ಟಡಿ ಸೆಂಟರ್ ಕೋಲಾರ ಯೂಟ್ಯೂಬ್ ಚಾನಲ್ ನಮಸ್ಕಾರಗಳು ಕಳೆದ ಒಂದು ತರಗತಿಯಲ್ಲಿ ನಾವು ಟೆಸ್ಟ್ ಎಂಟರ ಪರಿಹಾರಗಳನ್ನು ಬಿಡಿಸಿದ್ದೀವಿ ಈ ಒಂದು ತರಗತಿಯಲ್ಲಿ ನಾವು ಟೆಸ್ಟ್ ಒಂಬತ್ತರ ಪರಿಹಾರಗಳನ್ನು ಬಿಡಿಸುವಂತ ಪ್ರಯತ್ನವನ್ನು ಮಾಡೋಣ ಮೊದಲನೇ ಲೆಕ್ಕ ಹೇಗಿದೆ ಎ ಸಾಲಿಡ್ ಡಿಸ್ಕಂಪೋಸ್ ಆಫ್ ಎ ಸಿಲಿಂಡರ್ ವಿತ್ ದ ಎಮ್ ಕೋನಟ್ ಎಂಡ್ ಪಾಯಿಂಟ್ ಈಸ್ ಫಿಗರ್ ದ ರೇಡಿಯಸ್ ಆಫ್ ಈ ಸಾಲಿಡ್ ಈಸ್ ಆಫ್ ದ ಸಿಲಿಂಡರ್ ಟೋಟಲ್ ಸರ್ಫೇಸ್ ಸಿಲಿಂಡರ್ನ ಒಂದು ಬದಿ ಶಂಕು ಮತ್ತೊಂದು ಬದಿಯಲ್ಲಿ ಅರ್ಧ ಗೋಲವನ್ನು ಜೋಡಿಸಿ ಚಿತ್ರದಲ್ಲಿ ತೋರಿಸಿದಂತೆ ಒಂದು ಗಣವನ್ನು ನಿರ್ಮಿಸಲಾಗಿದೆ ಸೊ ಇಲ್ಲಿ ಈ ಅರ್ಧ ಕಂಬೈನ್ ವಿತ್ ದನ್ ಇರ್ ದೇ ಆರ್ ಕಂಬೈನ್ ಎಮಿಸ್ಫಿಯರ್ ಎಲ್ಲ ಗಣಗಳ ಸಮನಾದ ತ್ರಿಜಾನ್ ಸೊ ರೇಡಿಯಸ್ ಇಸ್ ಗಿವನ್ ಸೆವೆನ್ ಸೆಂಟಿಮೀಟರ್ ಸಿಲಿಂಡರ್ನ ಎತ್ತರವು ಶಂಕುವಿನ ಓರ ಎತ್ತರಕ್ಕೆ ಹೈಟ್ ಆಫ್ ದ ಸಿಲಿಂಡರ್ ಸ್ಲಾಂಟ್ ಹೈಟ್ ಆಫ್ ದೋನ್ ಇಸ್ ಫೋರ್ ಸೆಂಟಿಮೀಟರ್ ಆದರೆ ಪೂರ್ಣ ಮೇಲ್ಮೈಸ್ನ ಕಂಡುಹಿಡಿಯಿರಿ ಸೊ ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀವಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ಏನು ಮಾಡಬೇಕು ಇಲ್ಲೇನು ಕೊಟ್ಟಿದ್ದಾರೆ ಫಸ್ಟು ಸಿಲಿಂಡರ್ ಇದೆ ನೆಕ್ಸ್ಟಿನ ಏನಿದೆ ಕೋನ್ ಇದೆ ಎಮ್ ಎಸ್ ಪಿ ಇದೆ ಎಲ್ಲ ರೇಡಿಯಸ್ಸು ಈಕ್ವಲ್ ಎಷ್ಟು ಸಿಲಿಂಡರ್ದು ಸೆವೆನ್ ಸೆಂಟಿಮೀಟರೆ ಕೋನ್ದು ಸೆವೆನ್ ಸೆಂಟಿಮೀಟರೆ

फार्म पैरि का अंड पैर सो पैर इज द कामिंग हिमेनिंग टू अंड वन आर् पै वाली इजटी टू बै सेवेन आर् वाली सेवेन एल वाली इज फोर टू इंटूट इज आलो फोर प्लस टू इंटू सेवन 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 गेट कैन सेवन टू फोर्टी सो इंटू फोर प्लस ट्वेलव प्लस सोटी टू इंटू ट्वेंटी सेवेंटी टू से गिडी फैंटी टू ಸೆಂಟಿಮೀಟರ್ ಸ್ಕ್ವೇರ್ ಸೊ ದಿಸ್ ಪ್ರಾಬ್ಲಮ್ ಈಸ್ ಕೇಮ್ ಫಾರ್ ದ ಸರ್ಫೇಸ್ ಅಂಡ್ ವ್ಯಾಲ್ಯೂಮ್ಸ್ ಇಲ್ಲಿ ಟಿ ಎಸ್ ಎ ಅಂತ ಕೊಟ್ಟಾಗ ಲಾಸ್ಟ್ ಕ್ಲಾಸಲ್ಲಿ ವ್ಯಾಲ್ಯೂಮ್ ಮಾಡಿದಾಗ ಹೇಳಿದೆ ಸಿ ಎಸ್ ಎ ಆಫ್ ದ ಆಲ್ ಗಿವನ್ ಕಂಬನಡ್ ಫಿಗರ್ಸ್ ಸೊ ಏನೇನಿದೆ ಅದನ್ನು ಹ್ಯಾಡ್ ಮಾಡಿದ್ರೆ ಈ ವಿಲ್ ಗೆಟ್ ದ ಟಿ ಎಸ್ ಎ So next one, second problem. Okay. The angle of elevation top of flag, first a flag post AB from a point C and horizontally ground is found to be 30 degree. Is walking 60 meter towards the post. So 60 meter towards the ಫೋಸ್ಟ್ ಕಡೆ ಬರ್ತಾ ಇದ್ದಾರೆ ಎಕ್ಸ್ ಇಸ್ ದ ಆಂಗಲ್ ಆಫ್ ಇಸ್ ಟು ಬಿ ಸಿಕ್ಸ್ಟಿ ಡಿಗ್ರಿ ಆಶ್ವನ್ ದಪ್ಪಿಗರ್ ಫೈನ್ ದ ಹೈಟ್ ಆಫ್ ದ ಫ್ಲಾಗ್ ಆಫ್ ದ ಫಸ್ಟ್ ನೆಲದ ಮೇಲಿನ ಒಂದು ಬಿಂದು ಸಿ ಇಂದ ಧ್ವಜದ ಸ್ತಂಭದ ತುದಿಗಿರುವ ಉನ್ನತ ಕೋನವು ಮೂವತ್ತು ಡಿಗ್ರಿ ಇರುವುದಾಗಿದೆ ಕಂಡು ಬಂದಿದೆ ಹಾಗೆ ಧ್ವಜದ ಸ್ತಂಭದ ಕಡೆಗೆ ನಡೆಯುತ್ತಾ ಆರು ಮೀಟರ್ ಕ್ರಮಿಸಿ ಎಕ್ಸ್ ಬಿಂದುವನ್ನು ಸೇರಿದಾಗ ಉನ್ನತ ಕೋನವು ಚಿತ್ರದಲ್ಲಿ ತೋರಿಸಿದಂತೆ ಅರವತ್ತು ಡಿಗ್ರಿ ಆಗಿದೆ ಹಾಗಾದರೆ ಧ್ವಜದ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ನೋಡ್ರಿ ಹೈಟ್ ಆಫ್ ದ ಪ್ಲಾಗ್ ಇದೆ ಇಲ್ಲಿಂದ ಏನ್ ಮಾಡ್ತಾ ಇದಾರೆ ತರ್ಟಿ ಡಿರ್ಟಿ ಡಿಗ್ರಿ ರೇಂಜಲ್ಲಿ ನೋಡ್ತಾ ಇದ್ದಾರೆ ಸೊ ಇಲ್ಲಿ ಏನ್ ಮಾಡ್ತಾರೆ ಎ ಬಿ ಸಿ ಕೊಟ್ಟಿದ್ದೀವಿ ಒಂದಷ್ಟು ಆರು ಮೀಟರ್ ಅಷ್ಟು ನಡ್ಕೊಂಡು ಬರ್ತಾ ಇದೆ ಸೊ ಇಲ್ಲಿಗೆ ಬಂದಾಗ ಏನಾಗ್ತದೆ ಸಿಕ್ಸ್ಟಿ ಡಿಗ್ರಿ ಅಂಡ್ ದಟ್ ಈಸ್ ಗಿವನ್ ದ ಪಾಯಿಂಟ್ ಆಫ್ ಎಕ್ಸ್ ಸೊ ಐ ಆ ಫೈಂಡ್ ಔಟ್ ದ ಹೈಟ್ ಆಫ್ ದ ಫ್ಲಾಗ್ ಪಾಸ್ ಸೊ ವಿ ಕ್ಯಾನ್ ಫೈಂಡ್ ಔಟ್ ದ ಎ ಬಿ ಸೊ ಔಟ್ ಟು ಫೈಂಡ್ ಔಟ್ ದ ಎ ಬಿ ಫಸ್ಟ್ ಟೇಕ್ ಅಂದ ದ ಟ್ರಯಾಂಗಲ್ ಎ ಬಿ ಸಿ इन ट्रयांगलसी बीज इक्वल टू नयटी डिग्री सो नयटी डिग्री इे अंड टीटा वैल्यूजन फार थर्टी डिग्री सो वी कैन यूजेट्रिको आपोजिट अट दें आपोजिट सपोजिट सइडी ए बी Divided by adjacent side is BC This is the adjacent This is the opposite. This is the hypotenuse angle opposite side is hypotenuse acute angle opposite is opposite side so theta is given tan 30 is equal to AB right as it is next okay return BC <coughs> BX plus थर्टी वैल्यू रूट थ्री इज इक्वल टू एक्सट वैल्यू सो बी एक्स इंटून प्लस दिस इज़ द इक्वेशन नंबर वन, तो दिस इज़ द सिंप्टेट टू द डेनामेटर. सो अनदर ट्राइंगल इज़ देयर. इन ट्राइंगल एबीएक्स, द ट्राइंगल एबीएक्स, टीटा इज़ इक्वल टू 60 डिग्री. सो वी कैन अप्लाई दैट टॉप. टैन 60 इज़ इक्वल टू एबी डिवीड्यूड बाय बीएक्स. सो टैन 60 वैल्यू रूट थ्री डिवेड बै एबी इंटू बी एक्स क्रास् मल्टिप्लिकेशन एबी इंटू बी एक्स इज सारी बी एक्स इंटू रूट थ्री इज रूट थ्री बी एक्स सो दिस इज द इक्वेशन नंबर सब्सटूट इक्वेशन नंबर टू इन वन ऐन सो इर आर एच एस आर इक्वल ए बी इज वैल्यू इज इक्वल तो रूट थ्री बी एक्सलोएक्स प्लस सिक्सड बै रूट थ्री क्लासमिकेशन रूट थ्री इंटू रूट थ्री रूट थ्री होंट बी एक्स इज बी एक्स प्लस स्क्वय स्क्वे गेट कैनस इज बी एक्स प्लस सोरे थ्री बी bx मैनस इज सिक्स मैन इज सिक्स टू थ्री सो बी एक्स इजल टू थ्री वन फ्रम इक्वेशन नंबर टू ऐन एजल टू बी एक्स रूट थ्री अक्स वैल्यूज ಮೀಟರ್ಟ್ ಈ ಒಂದು ಪ್ರಶ್ನೆಯು ಅಪ್ಲಿಕೇಶನ್ ಆಫ್ ಟ್ರಿಗ್ನೋಮೆಟ್ರಿಕ್ ರೇಷಿಯೋ ಎಂಬ ಪಾಠದಿಂದ ಬಂದಿದೆ ಮುಂದಿನ ಪ್ರಶ್ನೆಯು ಅರ್ಥಮೆಟಿಕ್ ಮೀನ್ ಬಿಟ್ವೀನ್ ಟೂ ನಂಬರ್ಸ್ ಈಸ್ ಫೈವ್ ಸೊ ಅರ್ಥಮೆಟಿಕ್ ಮೀನ್ ಬಿಟ್ವೀನ್ ಟೂ ನಂಬರ್ಸ್ ಈಸ್ ಫೈವ್ ಅಂಡ್ ಜಾಮೆಟ್ರಿಕ್ ಮೀನ್ ಬಿಟ್ವೀನ್ ಈಸ್ ಫೋರ್ ಫೈಂಡ್ ದ ಆರ್ಮೆಟಿಕ್ ಬಿಟ್ವೀನ್ ದ ನಂಬರ್ಸ್ ಎರಡು ಸಂಖ್ಯೆಗಳ ನಡುವಿನ ಸಮಾಂತರ ಮಾಧ್ಯ ಐದಿದೆ ಸೊ ಎನ್ ಏನು ಎ ಎ ಎಂ ಅಂಡ್ ಬಿ ಸೊ ಇಲ್ಲಿ ಎಮ್ ಕೊಟ್ಟಿದ್ದಾನೆ ಫೈವ್ ನೆಕ್ಸ್ಟು ಎ ಜಿ ಎಮ್ ಇಂಟು ಬಿ ಸೊ ಜಿ ಎಮ್ ಇಸ್ ಗಿವನ್ ಫೋರ್ ಅವುಗಳ ನಡುವಿನ ಗುಣೋತ್ತರ ಮಾಧ್ಯಮ ನಾಲ್ಕು ಆದರೆ ಆ ಸಂಖ್ಯೆಗಳ ನಡುವಿನ ಅರಾತ್ಮಕ ಮಾಧ್ಯಮವನ್ನು ಕಂಡುಹಿಡಿಯಿರಿ ಸೊ ಇಲ್ಲಿ ಫಸ್ಟ್ ಏನು ಮಾಡಬೇಕು ವಿ ಕ್ಯಾನ್ ಯೂಸ್ ದ ಫಾರ್ಮುಲಾ ಆಫ್ ಎಂ ಎ ಎಮ್ ಏನು ಎ ಪ್ಲಸ್ ಬಿ ಡಿವೈಡೆಡ್ ಬೈ ಟು ಎಮ್ ಎಷ್ಟು ಫೈವ್ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ ಡಿವೈಡೆಡ್ ಬೈ ಟು क्रास मेन फैंटू टू इसवल फाइव टू टेनवल दवे वन नेक्स्ट जी एम फार्मुला जी एम इज ईक्वल रूट ए बी सो फोर इंटू रूट ए बी स्क्वय बोथ सैड फोर स्क्वेवल टू रूट ए बी ओल स्क्वे स्क्वयर् स्क्वे गेट कैन फोर स्क्वेटी टू ಹಾರ್ಮೋನಿಕ್ ಮೀನ್ ಸೊ ಟೂ ಮೆಥೆಡ್ ಮಾಡಬಹುದು ಫಸ್ಟ್ ಮೆಥೆಡ್ ಡೈರೆಕ್ಟ್ ಫಾರ್ಮುಲಾಕ್ ಎಚ್ ಎಮ್ ಸಿಕ್ತು मेथड इजल टू प्रॉडक्ट ಅರ್ಥಮೆಟಿಕ್ ಮೀನ್ ಅಂಡ್ ಹಾರ್ಮೋನಿಕ್ ಮೀನ್ ಇಲ್ಲೇನಿದೆ ಜಿ ಸ್ಕ್ವೇರ್ ಡಿವೈಡೆಡ್ ಬೈ ಎಸ್ ಈಕ್ವಲ್ ಟು ಹೆಚ್ ಸೊ ಜಿ ಸ್ಕ್ವೈರ್ ಅಂದರೆ ಎಷ್ಟು ಕೊಟ್ಟಿದ್ದಾರೆ ಜಿ ಅರ್ಥಮೆಟಿಕ್ದು ಫೋರ್ ಓಲ್ ಸ್ಕ್ವೈರ್ ಎ ಎಷ್ಟು ಕೊಟ್ಟಿದ್ದಾರೆ ಫೈವ್ ಕೊಟ್ಟಿದ್ದಾರೆ ಸೊ ದಟ್ ಇಸ್ ಹೆಚ್ ಫೋರ್ ಸ್ಕ್ವೈರ್ ಅಂದರೆ ಸಿಕ್ಸ್ಟೀನ್ ಡಿವೈಡೆಡ್ ಬೈ ಫೈವ್ ಇಸ್ ಈಕ್ವಲ್ ಟು ಎಚ್ ಸೊ ಯಾವ ಮೆಥಡ್ ಆದರೂ ಮಾತ್ರ ಗೆಟ್ ದ ಸೇಮ್ ಆನ್ಸರ್ ಸೊ ಈ ಒಂದು ಪ್ರಶ್ನೆಯು ಸೈಡಿಗಳು ಅನ್ನೋ ಪಾಠದಿಂದ ಬಂದಿದೆ ಮುಂದಿನ ಪ್ರಶ್ನೆ ಫೈಂಡ್ ದ ಹೀಗಿದೆ ಏಟ್ ಫೈವ್ ಕಮ ಮೈನಸ್ ಟು ಫೋರ್ ಕಮ ಮೈನಸ್ ಏಟ್ ಮತ್ತು ಫೈವ್ ಕಮ ಮೈನಸ್ ಟು ಬಿಂದುಗಳನ್ನು ಸೇರಿಸಿದಾಗ ಉಂಟಾಗುವ ರೇಖೆಯಲ್ಲಿ ಜನ ಕಂಡುಹಿಡಿಯಿರಿ ಸೊ ಇಲ್ಲಿ ಈ ಒಂದು ಪ್ರಶ್ನೆಯು ನಿರ್ದೇಶಾಂಕ ರೇಖಾ ಗಣಿತ ಪಾಠದಿಂದ ಬಂದಿದೆ ಕೋಆರ್ಡಿನೇಟ್ ಜಿಯೋಮೆಟ್ರಿ ಪಾಯಿಂಟ್ಸ್ ಕೊಟ್ಟಿದ್ದಾರೆ ಎಕ್ಸ್ ಒನ್ ವೈ ಒನ್ ಇಸ್ ಈಕ್ವಲ್ ಟು ಫೋರ್ ಕಾಮ ಮೈನಸ್ ಎಕ್ಸ್ ಟು ವೈ ಟು ಟು ಫೈ ಕಾಮ ಮೈನಸ್ ಟು ಸ್ಲೋಪ್ ಫಾರ್ಮುಲಾ ಇದೆ ಏನು ಸ್ಲೋಪ್ಲೋಪ್ ಎಮ್ ಈಕ್ವಲ್ ಟು ವೈ ಟು ಮೈನಸ್ ವೈ ಒನ್ ಡಿವೈಡೆಡ್ ಬೈಕ್ಸ್ ಎಕ್ಸ್ ಒನ್

ಫೈಂಡ್ ದ ವ್ಯಾಲ್ಯೂ ಆಫ್ n. np4 ಪಿ ಫೋರ್ to ಈಕ್ವಲ್ ಟು ಫೈ ಎನ್ ಪಿ ತ್ರೀ ಆದರೆ ಎನ್ನ ಬೆಲೆಯನ್ನು ಕಂಡುಬಿಡಿ ಇಲ್ಲಿ ಬರ್ಕೊಂಡಿದ್ದೀವಿ ಈ ಒಂದು ಪ್ರಶ್ನೆಯು ಫರ್ಮಿಟೇಷನ್ ಕಾಂಬಿನೇಷನ್ ಕ್ರಮ ಮತ್ತು ವಿಕಲ್ಪಗಳು ಎಂಬ ಪಾಠದಿಂದ ಬಂದಿದೆ ಸೊ ಇಲ್ಲಿ ಏನು ಫಾರ್ಮುಲಾ ಇದಾವೆ ಒಂದಷ್ಟು ಎನ್ ಪಿ ಆರ್ ಇಸ್ ಈಕ್ವಲ್ ಟು ಎನ್ ಫ್ಯಾಕ್ಟೋರಿಯಲ್ ಬೈ ಎನ್ ಮೈನಸ್ ಆರ್ ಫ್ಯಾಕ್ಟೋರಿಯಲ್ ನೆಕ್ಸ್ಟ್ ಎನ್ ಫ್ಯಾಕ್ಟೋರಿಯಲ್ ಇಸ್ ಈಕ್ವಲ್ ಟು ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಇಂಟು ಸಾವನ್ ಈ ಥರ ಇದೆ ಫಾರ್ಮುಲರ್ಸ ಇಲ್ಲಿ ಏನು ಮಾಡಬೇಕು ಎನ್ ಪಿ ಫೋರ್ ಇದೆ ಎನ್ ಪಿ ಫೋರ್ ಇಸ್ ಈಕ್ವಲ್ ಟು ಫೈವ್ ಇಂಟು ಎನ್ ಪಿ ತ್ರೀ ಎನ್ ಪಿ ಫೋರ್ ಹೆಂಗ್ ಬರ್ಕೊಂತೀವಿ ಎನ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎನ್ ಮೈನಸ್ ಫೋರ್ ಫ್ಯಾಕ್ಟೋರಿಯಲ್ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿದಾಗ ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಇಂಟು ಎನ್ ಮೈನಸ್ ತ್ರೀ ಇಂಟು ಎನ್ ಮೈನಸ್ ಫೋರ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎನ್ ಮೈನಸ್ ಫೋರ್ ಫ್ಯಾಕ್ಟೋರಿಯಲ್ ಸೊ ಕೆಳಗಡೆ ಎಲ್ಲಿವರೆಗೂ ಇದ್ದರೆ ಅಲ್ಲಿವರೆಗೂ ಎಕ್ಸ್ಪ್ಯಾಂಡ್ ಮಾಡಿಕೊಡ್ರಿ ಏನಾಯ್ತು ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಇಂಟು ಎನ್ ಮೈನಸ್ ತ್ರೀ ಇದು ಎನ್ ಪಿ ಫೋರ್ದು ಬಂತು ನೆಕ್ಸ್ಟು ಎನ್ ಪಿ ತ್ರೀ ಇದು ಎನ್ ಫ್ಯಾಕ್ಟೋರಿಯಲ್ ಇಂಟು ಎನ್ ಮೈನಸ್ ತ್ರೀ ಫ್ಯಾಕ್ಟೋರಿಯಲ್ ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಇಂಟು ಎನ್ ಮೈನಸ್ ತ್ರೀ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎನ್ ಮೈನಸ್ ತ್ರೀ ಫ್ಯಾಕ್ಟೋರಿಯಲ್ ಎನ್ ಮೈನಸ್ ತ್ರೀ ಎನ್ ಮೈನಸ್ ತ್ರೀ ಆಯಿತು ಇನ್ನೇನು ನೋಡಿತು ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಇಲ್ಲ ಆಗ್ತದೆ ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಇಂಟು ಎನ್ ಮೈನಸ್ ತ್ರೀ ಡಿವೈಡೆಡ್ ಬೈ ಇಲ್ಲೇನು ಇಲ್ಲ ನೆಕ್ಸ್ ಫೈವ್ ಇಂಟು ಎನ್ ಪಿ ತ್ರೀ ಅಂದರೆ ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಉಡುಕೆ ಎನ್ ಮೈನಸ್ ಟು ಉಡುಕೆ ಈಗ ಏನು ಮಾಡ್ತಾರೆ ಇಲ್ಲ ನೋಡ್ರಿ ಎನ್ ಎನ್ ಗೆಟ್ ಕ್ಯಾನ್ಸಲ್ ಎನ್ ಮೈನಸ್ ಒನ್ ಎನ್ ಮೈನಸ್ ಒನ್ ಗೆಟ್ ಕ್ಯಾನ್ಸರ್ ಎನ್ ಮೈನಸ್ ಟು ಎನ್ ಮೈನಸ್ ಟು ಗೆಟ್ ಕ್ಯಾನ್ಸಲ್ ರಿಮೈನಿಂಗ್ ಏನ್ ಇಸ್ मैन थ्री 3 थ्री बंद प्लस आयत ಸೊ ಇಲ್ಲಿಗೆ ಏನಾಯ್ತು ಐದು ಕ್ವಶನ್ಸು ಮುಗೀತು ಯಾವುದಿದು ಟೆಸ್ಟ್ ಒಂಬತ್ತರ ಪರಿಹಾರಗಳನ್ನು ಮಾಡಿಸಿದ್ವಿ ಸೊ ನೆಕ್ಸ್ಟ್ ಇದರಲ್ಲಿ ಟೆಸ್ಟ್ ಹತ್ತಿರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ ಸೊ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಧನ್ಯವಾದಗಳು